ಸೊ ಹಾಗಿದ್ರೆ ಇನ್ನ ಯಾರ್ಯಾರು ಇಲ್ಲಿ ಸ್ಟ್ರಾಟಜಿ ಮಾಡಿದ್ದಾರೆ ಅಂತ ಅಥವಾ ಸ್ಟ್ರಾಟಜಿ ಮಾಡ್ಕೊಂಡು ಬಂದಿದ್ದಾರೆ ಅಂತ ಒಂದ್ ಕಡೆ ಕೇಳೋದಾರೆ ಬಹಳಷ್ಟು ಜನ ಇದ್ದಾರೆ. ಸೊ ಹೇಳಕ್ ಕಷ್ಟ ಆಗ್ಬೋದೇನೋ, ಆದ್ರೆ ಯಾರು ಸ್ಟ್ರಾಟಜಿ ಮಾಡಿಲ್ಲ, ನಿಮ್ ತರ ಯಾರು ಮಾಡ್ಕೊಳ್ದಲ್ಲೇ ಅಲ್ಲಿದ್ದಾರೆ ಅಂತ ಅನ್ಸುತ್ತೆ?
ನನಗೆ ಧರ್ಮ ಅಂತ ಅನ್ಸುತ್ತೆ. ಹಾ, ಅವ್ರೊಬ್ರದ್ದು ನನಗೆ ಯಾಕೋ ಸ್ಟ್ರಾಂಗ್ ಆಗಿ ಅವರು ಅವ್ರ ಥರನೇ ಇದ್ದಾರೆ, ಬದಲಾಗಿಲ್ಲ ಅಂತ ಅನ್ಸುತ್ತೆ.
ಜೆನ್ಯೂನ್ ಅಂತ.
ತುಂಬಾ ಜೆನ್ಯೂನ್ ಅನ್ಸುತ್ತೆ ಅವ್ರು ಮಾತ್ರ.
ಹಾಗಿದ್ರೆ ಹೆಣ್ಮಕ್ಳಲ್ಲಿ ಯಾರು ಎಲ್ಲರೂ ಒಂಥರ ಸ್ಟ್ರಾಟಜಿ ಪ್ಲಾನ್ ಮಾಡಿದ್ದಾರಾ?
ಖಂಡಿತವಾಗಿ ಹೋಮ್ ವರ್ಕ್ ಮಾಡ್ಕೊಂಡು, ನನ್ನ ಪ್ರಕಾರ ಸ್ಟ್ರಾಟಜಿ ಇಲ್ಲದೆ, ಬಟ್ ಒಂದು 3-4 ವಾರ ಆದ್ಮೇಲೆ ಅದು ಆ ಸ್ಟ್ರಾಟಜಿಗಳು ವರ್ಕ್ ಆಗಲ್ಲ. ಇವಾಗ ಆಗ್ಲೇ ಶುರುವಾಗಿರಬಹುದು ಎರಡನೇ ವಾರಕ್ಕೇನೆ, ನಾನು ಅಲ್ಲಿಲ್ಲ ಹೇಳೋಕೆ, ಬಟ್ ಖಂಡಿತವಾಗಿಯೂ, ಯಾಕಂದ್ರೆ ಆ ಸಿಚುವೇಶನ್ಸ್ ಆಗಿ ಮಾಡ್ಬಿಡುತ್ತೆ. ಆಮೇಲೆ ಯಾರೂ ಜಗಳ ಆಡ್ಬೇಕು ಅಂತನೂ ಜಗಳ ಆಡಲ್ಲ ಅಲ್ಲಿ. ಜಗಳ ಆಡಿದ್ರೇನೆ ಸ್ಟ್ರಾಂಗ್ ಅನ್ಕೋತಾರೆ, ಅಥವಾ ಜಗಳ ಆಡಿದ್ರೇನೆ ಜನ ಮೆಚ್ಕೋತಾರೆ, ಆ ರೀತಿ ಬರಲ್ಲ ಅದು. ಸಿಚುವೇಶನ್ಗಳು ಹಾಗೆ ಮಾಡ್ಬಿಡುತ್ತೆ. ಈಗ ನಾನೇ ಹೇಳಿದ್ನಲ್ಲ, ಎಷ್ಟೊಂದು ವಿಚಾರಗಳನ್ನ ನುಂಗ್ಕೊಂಡ್ಬಿಡ್ತೀವಿ, ಅಯ್ಯೋ ಬೇಡಪ್ಪ ಹೋಗ್ಲಿ ಇದು ಮಾಮೂಲಿದು, ಬಟ್ ಕೆಲವು ನುಂಗ್ಕೊಳ್ಳೋಕೆ ಆಗಲ್ಲ. ಸೊ ಹಾಗಾಗಿ ಸಿಚುವೇಶನ್ ಹಾಗೆ ಮಾಡುತ್ತೆ ಹೊರತು ಯಾರು ಇಲ್ಲಿ ಜಗಳ ಆಡ್ಬೇಕು ಅಥವಾ ಇಲ್ಲಿ ಅಳಬೇಕು ಅಲ್ವಾ ಇಲ್ಲಿ ಹೀಗಿರ್ಬೇಕು ಅಂತ ಯಾರು ಬರಲ್ಲ ಅಂತ ನನಗೆ ಅನ್ಸುತ್ತೆ.
ಸೊ ಹಾಗಿದ್ರೆ ಕಂಟೆಂಟ್ ಕೊಡಬೇಕು ಅಂತ ಯಾರು ಮಾಡ್ತಿಲ್ವಾ?
ಅವ್ರು ಬಿಟ್ಟು ಡೆಫಿನೆಟ್ಲಿ ಕಂಟೆಂಟ್ ಕೂಡ ಕೆಲವು ಟ್ರೈ ಅಂತೂ ಮಾಡ್ತಿರ್ತಾರೆ. ಎಷ್ಟು ಸಕ್ಸಸ್ಫುಲ್ ಆಗಿದೆ, ಎಷ್ಟು ಫ್ಲಾಪ್ ಆಗಿದೆ ಅದು ಬೇರೆ ವಿಚಾರ. ಟ್ರೈ ಅಂತೂ ಖಂಡಿತ ಎಲ್ಲರೂ ಮಾಡ್ತಿರ್ತಾರೆ.
ಸೊ ಇನ್ನ ಮನೆ ಒಳಗಿದ್ದಾಗ ನಿಮಗೆ ತುಂಬಾ ಮನಸ್ಸಿಗೆ ಇಷ್ಟ ಆಗಿ ಹತ್ರ ಆದಂತ ಒಂದು ಒಳ್ಳೆ ಫ್ರೆಂಡ್ಶಿಪ್ಪು ಅಥವಾ ಬಾಂಡಿಂಗ್ ಬಂದಂತ ಕಂಟೆಸ್ಟೆಂಟ್ ಯಾರು?
ನನಗೆ ಭವ್ಯ, ಧರ್ಮ ಅವರು, ಅನುಷಾ, ಎಸ್ ಅನುಷಾ ಮೇನ್ ಒಂಥರ ನನ್ನ
ನಿಮ್ಗೋಸ್ಕರ ಆಟ ಕೂಡ ಆಡಿದ್ರು.
ಅನುಷಾ. ನಾನು ಫಸ್ಟ್ ತಗೊಳ್ಬೇಕು ಅಂತಂದ್ರೆ ಅನುಷಾ, ಧರ್ಮ, ಭವ್ಯ, ತ್ರಿವಿಕ್ರಮ್ ಇವರು.
ಓಕೆ, ಇವರೆಲ್ಲ ತ್ರಿವಿಕ್ರಮ್ ಅವರಾಗಿರ್ಬೋದು, ಧರ್ಮ ಅವರಾಗಿರ್ಬೋದು, ಭವ್ಯ ಅವರಾಗಿರ್ಬೋದು, ನಿಮ್ಮ ಜೊತೆ ಸ್ವರ್ಗದಲ್ಲಿ ಇದ್ದವರು.
ಕರೆಕ್ಟ್.
ಆದ್ರೆ ಅನುಷಾ ಅವ್ರ ಜೊತೆ ಹೇಗೆ ಆ ಬಾಂಡಿಂಗ್ ಬಂತು? ಗೇಮ್ ಆಡಿದ್ರು ಅಂತನಾ ಅಥವಾ ಅದಕ್ಕೂ ಮುಂಚೆಯಿಂದಾನೆ?
ಆ ಬಾಂಡಿಂಗ್ ಇದ್ದಿದ್ದಕ್ಕೇನೆ ಗೇಮ್ ಆಡಿದ್ದವರು.
ಓಕೆ.
ಅದು ಏನಕ್ಕೆ ಬಂತು ಅಂತಂದ್ರೆ ನಾನು ಐಡೆಂಟಿಫೈ ಮಾಡಿದ್ದು, ಆ ಅಮ್ಮ ತುಂಬಾ ಡಿಪ್ಲೊಮೆಸಿ ಝೀರೋ. ಅವರಿಗೆ ಡಿಪ್ಲೊಮಸಿ ಅನ್ನೋದು ಜೀವನದಲ್ಲಿ ಇಲ್ಲವೇ ಇಲ್ಲ. ಇದು ಹೌದು, ಇದು ಇಲ್ಲ, ನೀವು ನನಗೆ ಏನ್ ಬೇಕಾದ್ರೂ ಅಂದ್ಕೊಳ್ಳಿ, ನೀವು ನನಗೆ ಓಟು ಹಾಕಬೇಡಿ, ಬಟ್ ಇದಿದೆ ಇದಿದೆ, ಆ ಥರದ್ದು ವ್ಯಕ್ತಿತ್ವ ಅನುಷಾ ಅವ್ರದ್ದು. ಆಮೇಲೆ ಅವ್ರು ಹೊರಗಡೆ ಸಾಫ್ಟ್ ಆಗಿ ಒಂಥರ ಡೆಲಿಕೇಟ್ ಡಾರ್ಲಿಂಗ್ ತರ ಕಾಣಿಸಿದ್ರು ಒಳಗಡೆ ತುಂಬಾ ಸ್ಟ್ರೆಂತ್ ಇದೆ ಅವ್ರಿಗೆ. ಇದು ಮಾಡ್ಬೇಕು ಅಂತ ಅವರು ನಿರ್ಧಾರ ಮಾಡಿದ್ರೆ ಮಾಡೇ ಮಾಡ್ತಾರೆ. ಆ ರೀತಿ ಅದು ನನಗೆ ಸ್ವಲ್ಪ ಮ್ಯಾಚ್ ಆಯ್ತು. ಎಸ್ಪೆಷಲಿ ಅವ್ರಿಗೆ ಡಿಪ್ಲೊಮೆಸಿ ಇಲ್ಲದೆ ಇದ್ದಿದ್ದು ತುಂಬಾ ಮ್ಯಾಚ್ ಆಯ್ತು. ಅವರು ನನ್ನಲ್ಲಿ ಅದೇನೋ ಒಂದು ಕಂಫರ್ಟ್ ಝೋನ್ ಕಂಡಿಡ್ಕೊಂಡ್ರು. ಎಲ್ಲಾನು ಹೇಳೋರು, ಮೇಡಮ್ ಕಾಫಿ ಇಲ್ಲದೆ ನನಗೆ ಆಗ್ತಾನೆ ಇಲ್ಲ ಅಂತ ಒಂದಿನ ಇಟ್ಕೊಂಡು ತುಂಬಾ ಹತ್ರು.
ಏನ್ ಹೇಳ್ತೀವಿ, ಅಡಿಕ್ಷನ್ ಇದ್ದವರಿಗೆ ಕಷ್ಟ. ಅವರಿಗೆ ಕಾಫಿ ಅಡಿಕ್ಷನ್ ಇತ್ತು ಪಾಪ. ಹಾಗಾಗಿ ಮೇಡಮ್ ನನಗೆ ಆಗ್ತಾ ಇಲ್ಲ ಅಂತ ಒಂದಿನ ಹತ್ತು ಬಿಟ್ರು ನನ್ನ ಹತ್ರ. ಇನ್ ಎಲ್ರ ಹತ್ರನೂ ಅಳ್ತಿರ್ಲಿಲ್ಲ ಅವರು. ಎಲ್ರ ಹತ್ರ ವೀಕ್ನೆಸ್ ಆಗ್ಲಿ, ಆ ಸಾಫ್ಟ್ನೆಸ್ ಆಗ್ಲಿ ತೋರ್ಸ್ಕೊತಿರ್ಲಿಲ್ಲ. ನನ್ನ ಹತ್ರ ತೋರಿಸಿದಾಗ ನನ್ಗೂನು ಏನೋ ಒಂದು ಮಗು ತರ ಫೀಲಿಂಗ್ ಅದು ಬಂದೇ ಬರುತ್ತಲ್ವಾ. ಹಾಗಾಗಿ ಎಲ್ಲೋ ಒಂದು ಬಾಂಡಿಂಗ್ ಚೆನ್ನಾಗಿ ಕ್ರಿಯೇಟ್ ಆಯ್ತು. ದಿನ ಬೆಳಿಗ್ಗೆ ಹೋಗ್ತಾ ಬರ್ತಾ, ಹೇಗಿದ್ಯಾ ಇವಾಗ ಅನುಷಾ, ಊಟ ಸೇರ್ತಾ ಇದೆಯಾ, ಹೇಗಿದೆ ಅಂತದ್ದು. ಹಾಗೆ ಡೆವಲಪ್ ಆಗಿ ನಮ್ಮಿಬ್ರು ಮಧ್ಯ ತುಂಬಾ ಒಳ್ಳೆ ಬಾಂಡಿಂಗ್ ಇತ್ತು. So she's a sweetheart.
Okay, ಇನ್ನು ಯಾರ ಜೊತೆ ಅಷ್ಟಾಗಿ ನನಗೆ ಆಗದೇ ಇಲ್ಲಪ್ಪ, ಇವ್ರ ಜೊತೆ ಒಂದು ಬಾಂಡಿಂಗ್ ಬರಕ್ ಚಾನ್ಸೇ ಇಲ್ಲ ಅಂತ ಅನ್ಸಿದ್ದು?
ಮಂಜು ಅವರು ಎಲ್ಲರಿಗೂ ಗೊತ್ತಿದೆ, ಅವ್ರದ್ದು ನಂದು ತುಂಬಾ ಇದಾಗಿತ್ತು. ಹಾಗೇನೆ ಗೌತಮಿ ಅವ್ರ ಜೊತೆ ಅದು ಬರಲೇ ಇಲ್ಲ.
ಯಾಕೆ ಅಂತ ಕೇಳ್ಬೋದಾ? ಅಂದ್ರೆ ಅವ್ರನ್ನ ಈಗ ನಮಗೆ ಕಾಣಿಸ್ತಿರೋ ಪ್ರಕಾರ ತುಂಬಾ ಸಾಫ್ಟ್ ಆಗಿರ್ತಾರೆ, ಸೈಲೆಂಟ್ ಆಗಿರ್ತಾರೆ. ಯಾಕೆ ನಿಮ್ಗೆ ಅವ್ರಿಗೆ ಆಗ್ಲಿಲ್ಲ ಅಂತ?
ನಿನ್ನೆ ಸುದೀಪ್ ಸರುನು ಒಂದು ಎಸ್ ನೋ ಆಟದಲ್ಲಿ ಅದನ್ನ ಕೇಳಿದ್ರು ಎಲ್ರಿಗೂ, ಈ ಮನೆ ಒಳಗೆ ತುಂಬಾ ಡಿಪ್ಲೊಮ್ಯಾಟಿಕ್ ಅಂದ್ರೆ ಗೌತಮಿ ಅವರು ಅಂತ. ಸೊ ಸುಮಾರು ಜನ ಎಲ್ಲ ಎಸ್ ಅಂತ ಬೋರ್ಡ್ ಕೊಟ್ರು. ಅವಾಗ ಸುದೀಪ್ ಸರ್ ಕೇಳಿದ್ರು, ಯಾಕೆ ಈಗ ಹೇಳ್ತೀರಾ, ಯಾಕೆ ಈಗ ಹೇಳ್ತೀರಾ ಅಂತ. ಸೊ ಸುಮಾರು ಜನ ಉತ್ತರ ಕೊಟ್ಟಿದ್ದು ಅದೇನೆ, ಅವರು ತುಂಬಾ ಡಿಪ್ಲೊಮ್ಯಾಟಿಕ್. ಯಾಕೆ ಅಂತಂದ್ರೆ ಅವರು ಅವ್ರನ್ನ ಜಡ್ಜ್ ಮಾಡೋಕ್ಕೂ ಆಗಲ್ಲ. ಇವ್ರ ಜೊತೆಗೂ ಚೆನ್ನಾಗಿರ್ಬೇಕು, ಇವ್ರ ಜೊತೆಗೂ ಚೆನ್ನಾಗಿರ್ಬೇಕು, ಇವ್ರ ಜೊತೆಗೂ ಚೆನ್ನಾಗಿರ್ಬೇಕು. ಸೊ ಎಲ್ರನ್ನೂ ಚೆನ್ನಾಗಿ ಮಾಡಿ ಇಟ್ಕೊಳ್ಳೋಂಥ ಜಾಗ ಬಿಗ್ ಬಾಸ್ ಜಾಗ ಅಲ್ವೇ ಅಲ್ಲ. ಅಲ್ಲಿ ಒಂದು ಗ್ರೂಪಿಸಮ್ ಆಗುತ್ತೆ, ಫೇವರಿಸಮ್ಸ್ ಆಗುತ್ತೆ, ಮ್ಯಾನಿಪುಲೇಷನ್ಸ್ಗಳು ನಡೀತಾ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಎಲ್ರೂ ಚೆನ್ನಾಗಿ ಇಟ್ಕೊಳ್ತೀನಿ ಅನ್ನೋದು ತುಂಬಾ ಡಿಪ್ಲೊಮಸಿ ಆಗುತ್ತಲ್ವಾ. ಸೊ ಹಾಗಾಗಿ ಅದು ಅವಾಗ ಎಲ್ರ ಜೊತೆ ನೀವು ಚೆನ್ನಾಗಿರ್ಬೋದು, ಬಾಂಡಿಂಗ್ ಬರಲ್ಲ. ಬಾಂಡಿಂಗ್ ಯಾವಾಗ ಬರುತ್ತೆ ಅಂದಾಗ ನೀವೊಂದು ಸ್ಟ್ಯಾಂಡ್ ತಗೊಂಡಾಗ, ನನ್ಗೆ ಇವ್ರ ವ್ಯಕ್ತಿತ್ವ ಇಷ್ಟ, ಇವ್ರ ವ್ಯಕ್ತಿತ್ವ ನನ್ಗೆ ಅಷ್ಟು ಸರಿ ಬರ್ಲಿಲ್ಲ, ಈ ತರ ಸ್ಟ್ರಾಂಗ್ ನೇಚರ್ ನಿಮಗಿದ್ದಾಗ ಬಾಂಡಿಂಗ್ ಬರುತ್ತೆ. ಸೊ ಹಾಗಾಗಿ ಅವ್ರ ಜೊತೆ.